ತುಂಬ ತುಂಬ ಒಳ್ಳೆ performances by all three of you. I think ಒಂದು ತುಂಬ ದಿನ ಆದಮೇಲೆ ಒಂದು ಇಷ್ಟು clean and neat family entertainer ನೋಡಿದ್ದೀವಿ. ಆ್ಯಂಡ್ I think ನಾನು ಆ ಸ್ಟೇಜ್ ಆಫ್ ಲೈಫಲ್ಲಿ ಇದ್ದೀನಿ ವೇರ್ ನಾನು ನನ್ನ ತಂದೆ ತಾಯಿನ ಮಕ್ಕಳಾಗಿ ನೋಡ್ತಾ ಇದ್ದೀನಿ. So I think father and son bond ನೋಡಿ ತುಂಬ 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 ಇಷ್ಟ ಆಯಿತು. And I think there's one scene where ನೀವು ಹೋಗಿ ನಿಮ್ಮ ಅಪ್ಪನ ಹತ್ರ ಮಾತಾಡ್ತೀರಾ. I think that still <laughs> feeling ಅಲ್ಲಿ emotional ಅದು ನೋಡಿದ್ಮೇಲೆ. ಸೊ ಮನೆಗೆ ಹೋಗಿ ನಮ್ಮ ಅಪ್ಪನ ಒಂದು ದೊಡ್ಡ ಹಗ್ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. So thank you so much for such a beautiful film. Thank you sir.
ಇಷ್ಟೊತ್ತು ಎಲ್ಲರೂ ಮಾತಾಡೋದು ಕೇಳಿರ್ತೀರಾ. ಸಿನಿಮಾ ಬಗ್ಗೆ ಒಂದು ಒಪಿನಿಯನ್ ಈಗಾಗಲೇ ಬಂದಿರುತ್ತೆ ಎಲ್ರಿಗೂ. ನಂದು ಅದೇ ಒಪಿನಿಯನ್ನು. ನಮ್ಮ ಶ್ರೀಕಾಂತ್ ಅವ್ರ ಸಿನಿಮಾ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ, ತುಂಬ ಭಾವುಕವಾಗಿದೆ. ಮುಖ್ಯವಾಗಿ ನಿರ್ದೇಶಕರೇ ಇಂಪಾರ್ಟೆಂಟ್ ಈ ಸಿನಿಮಾಗೆ. ಅವ್ರು ಎಣೆದಿರ್ತಕ್ಕಂಥ ಸೀನ್ಗಳು, ಬರೆದಿರ್ತಕ್ಕಂಥ ಸಂಭಾಷಣೆ ತುಂಬ ಚೆನ್ನಾಗಿದೆ. ಎರಡು ಪಾತ್ರಗಳನ್ನ ಸೃಷ್ಟಿ ಮಾಡಿ, ತಂದೆ ಮಗನ ಪಾತ್ರನ ಸೃಷ್ಟಿ ಮಾಡಿ, ಅದರಲ್ಲಿ ಬರ್ತಕ್ಕಂಥ ಸನ್ನಿವೇಶಗಳು, ಆ ಭಾವನೆಗಳು ಬಹಳ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ Srikanth. Thank you very much.
Thank you, ನಿಮ್ಮ ಆಶೀರ್ವಾದ.
ಪ್ರಣಾಮ್ಗೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಇರ್ತಕ್ಕಂಥ ಒಂದು ಪಾತ್ರ ಕೊಟ್ಟಿದ್ದೀರಾ. ಅವನು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾನೆ. ವೆರಿ ನೈಸ್, ಒಂದು ಫ್ಯಾಮಿಲಿ ಎಂಟರ್ಟೈನರು. ಖಂಡಿತವಾಗ್ಲೂ ಫ್ಯಾಮಿಲಿ ಎಲ್ಲರೂ ಬಂದು ನೋಡತಕ್ಕಂಥ ಒಂದು ಸಿನಿಮಾ ಈ ಸಿನಿಮಾ. ಖುಷಿ ರವಿಯವರು, ರಂಗಾಯಣ ರಘು ಅಂತೂ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಅವ್ರ ಬಗ್ಗೆ ಹೇಳ್ಬೇಕಾಗಿಲ್ಲ ನಾವು. ಬಟ್ ನೋಡ್ತಾ ಇದ್ದಾಗ ಸ್ಕ್ರೀನ್ ಮೇಲೆ ಬಹಳ ಖುಷಿ ಆಗುತ್ತೆ ಅವ್ರ ಅಭಿನಯ ನೋಡ್ತಾ ಇದ್ರೆ. ಅಷ್ಟು ಸೊಗಸಾಗಿ ಮೂಡಿ ಬಂದಿದೆ ಪಾತ್ರಗಳೆಲ್ಲ. ಸಣ್ಣ ಸಣ್ಣ ಪಾತ್ರಗಳಾದರೂ ಸುಚೇಂದ್ರ ಪ್ರಸಾದ್ ಆಗ್ಬೋದು, ಶ್ರೀನಿವಾಸ ಪ್ರಭು, ಸಣ್ಣ ಸಣ್ಣ ಸನ್ನಿವೇಶಗಳು ಬಂದರೂ ಎಲ್ಲ ಮನಸ್ಸಲ್ಲಿ ನಿಲ್ಲಂಥ ಒಂದು ಪಾತ್ರಗಳಾಗಿದೆ. ಸಂಗೀತ ಚೆನ್ನಾಗಿದೆ, ಹಿನ್ನೆಲೆ ಸಂಗೀತ ಚೆನ್ನಾಗಿದೆ, ಹಾಡುಗಳು ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲ ನಾನೇನೇ ಹೇಳಿದ್ರು ಅವ್ರ ಅಪ್ಪ ಹೇಳ್ತಾವನೆ ಅಂತ ಅನ್ಕೋಬೋದು. ನಾನು ಹಾಗೆಲ್ಲ ಹೇಳೋನಲ್ಲ, ಸತ್ಯ ಹೇಳ್ತಾ ಇದ್ದೀನಿ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸಿನಿಮಾ, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಖಂಡಿತವಾಗ್ಲೂ ಎಲ್ಲ ಫ್ಯಾಮಿಲಿ ಎಲ್ಲರೂ ಬಂದು ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ.
ಯೂಶಲಿ ಆಗ್ಲೇನು ಹೇಳಿದ್ದೆ, ಯೂಶಲಿ ಒಬ್ಬ ಅಣ್ಣನಾಗಿ ತಮ್ಮನ್ನ ತಪ್ಪುಗಳನ್ನ ಕಂಡಿಡಿಯೋದಕ್ಕೆ ಕಾಯ್ತಿರ್ತೀವಿ ಅಂತ. ಬಟ್ ಈ ಸಿನಿಮಾ ಅಲ್ಲಿ ಒಂದ್ ತಪ್ಪು ಕಂಡಿಡಿಯಕ್ ಆಗಿಲ್ಲ, ಅಷ್ಟು ಅದ್ಭುತವಾಗಿ ಮಾಡಿದಾನೆ. ಆಕ್ಚುಲಿ ಸರ್ಪ್ರೈಸಿಂಗ್, ಅವ್ನ್ ಸ್ವಲ್ಪ ಶೈ, ಸಿನಿಮಾ ಅಲ್ಲಿ ಇಷ್ಟು ಅದ್ಭುತವಾಗಿ ಏನು ಇನ್ಹಿಬಿಷನ್ಸ್ ಇಲ್ಲದೆ ಆಕ್ಟಿಂಗ್ ಮಾಡಿರೋದು ನೋಡೋದಕ್ಕೆ ಬಹಳ ಸಂತೋಷ ಆಯ್ತು. ಮೊದಲನೇ ಸಲ ನಾನು ಸಿನಿಮಾ ನೋಡಿದಾಗ ನಾನು ಬಹಳ ಭಾವುಕನಾಗಿದ್ದೆ ಕ್ಲೈಮ್ಯಾಕ್ಸ್ ಅಲ್ಲಿ. ನಾವ್ ಹೇಳೋದ್ಕಿಂತ ಹೆಚ್ಚಾಗಿ ಎಲ್ಲರ ಪ್ರತಿಕ್ರಿಯೆ ನೋಡ್ತಿದ್ರೆ ತುಂಬಾ ಸಂತೋಷ ಆಗುತ್ತೆ.
ತುಂಬಾ ಇಮೋಷನಲ್ ಆಗೋಯ್ತು cinema, and I am very very happy for Pranav. Pranav first movie ನಾನು ನೋಡ್ತಿರೋದು. ಅಂಡ್ ನಿಜವಾಗ್ಲೂ ನಾನು ಪ್ರಣವ್ ಕೇಳಿದ್ ಒಂದೇ ಫಸ್ಟ್, ಇಷ್ಟು ಚೆನ್ನಾಗಿ ಅಳ್ತೀಯ ನೀವು, ನಂಗೆ ಗೊತ್ತೇ ಇರ್ಲಿಲ್ಲ ಅಂತ. ಅಂಡ್ ಎಲ್ಲರೂ ಅಳಿಸ್ಬಿಟ್ಟ ಕ್ಲೈಮ್ಯಾಕ್ಸ್ ಅಲ್ಲಿ. He's done a wonderful job, and Khushi also done a wonderful job. Sir ಬಗ್ಗೆ ಮಾತಾಡೋಷ್ಟು ನಾನು ದೊಡ್ಡವನಿಲ್ಲ ನಾನು.
It's a very very emotional journey and values ಇರುವಂತ ಮೂವಿ ಇದು. ಎಲ್ಲ ಯಂಗ್ಸ್ಟರ್ಸ್ ಬಂದಿದ್ದು ನೋಡಬೇಕು. ಬರೀ ಮೂರೇ ಜನ ನಾಲ್ಕೇ ಜನ ಕ್ಯಾರೆಕ್ಟರ್ ಇಟ್ಕೊಂಡು 2.5 ಅವರ್ ಹೆಂಗ್ ಹೋಯ್ತು ಅಂತ ನಿಜವಾಗ್ಲೂ ನಂಗೆ ಗೊತ್ತೇ ಆಗಿಲ್ಲ ನಂಗೆ. Actually it was he carried the movie and sir ಜೊತೆ they both carry the whole movie from first frame last frame ವರೆಗೂ. ಇಬ್ಬರೇ ಹೆಂಗ್ ಹೋಯ್ತು ಅಂತಾನೆ ಗೊತ್ತಾಗಿಲ್ಲ ನನಗೆ.
ಸಂಬಂಧಗಳ ಕುರಿತಾದಂಥ ಒಂದು ಸುಂದರವಾದ ಚಿತ್ರ. ಆಕ್ಚುಲಿ ಈ ಸಿನಿಮಾ ನೋಡ್ಬೇಕಾದ್ರೆ ನನಗೆ ಎಲ್ಲ ಈ ನಾಸ್ಟಾಲಜಿಕ್ ಫೀಲಿಂಗ್ ಅಂತ ನಾವು ನನ್ನ ಮೊದಲನೇ ಸಿನಿಮಾ ಜ್ಞಾಪಕಕ್ಕೆ ಬಂದ್ಬಿಡ್ತು. ಅದಕ್ಕೆ ಕಾರಣ ಏನು ಅಂದ್ರೆ ನಮ್ಮ ಪ್ರಣಾಮ್. ನಾನು ಫಸ್ಟ್ ಟೈಮ್ ಸಿಕ್ಸರ್ ಸಿನಿಮಾ ಮಾಡಿದಾಗ ನಮ್ಮ ಪ್ರಜ್ವಲ್ ಜೊತೆ ನಾವಿಬ್ರು ಹೊಸಬ್ರು. ಆವಾಗ ಚಿಕ್ಕ ಹುಡುಗ ಪ್ರಣಾಮ್, ಇವತ್ತು ಇಷ್ಟು ದೊಡ್ಡ ಇತ್ತು, ಇಷ್ಟು ಎತ್ತರಕ್ಕೆ ಹೆಚ್ಚು ಕಮ್ಮಿ ಪ್ರಜ್ವಲ್ಗಿಂತ ಎತ್ತರ ಬೆಳೆದು ಬಿಟ್ಟಿದ್ದಾನೆ. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ಯಾ ಪ್ರಣಾಮ್.
Thank you sir.
Natural performances ಎಲ್ಲ ತುಂಬಾ ನ್ಯಾಚುರಲ್ ಆಗಿದೆ.
ಟ್ರಾಫಿಕ್ ನಿಮ್ಗೆ ಗೊತ್ತಿರುತ್ತೆ. 20 ನಿಮಿಷ ಇಲ್ಲ 30 ನಿಮಿಷ ಲೇಟ್ ಬಂದಿದ್ದೀನಿ. ಸಾರಿ ಫಾರ್ Pranav, ಸಾರಿ, ಇಡೀ ಟೀಮಿಗೆ ಸಾರಿ ಕೇಳ್ತೀನಿ.
ಇಲ್ಲ ಇಲ್ಲ, ನೀವೇ.
ತುಂಬಾ ಭಾರ ಆಗಿದೆ ಹಾರ್ಟ್, ಅಷ್ಟು ಟಚ್ ಆಯ್ತು ನನಗೆ ಸಿನಿಮಾ. ಯಾಕಂದ್ರೆ ಪರ್ಸನಲ್ ರೀಸನ್ಸ್ ಇಂದ ಇರ್ಬೋದು, ಇದಿರ್ಬೋದು, ನನ್ಗೆ ಗೊತ್ತಿಲ್ಲ, ಬಟ್ I felt very, ಯಾಕಂದ್ರೆ ಈ ನಮ್ಮ ಅರ್ಬನ್ ಸಿಟೀಸ್ ಅಲ್ಲಿ ಅಥವಾ ನಮ್ಮ ಹಳ್ಳಿಗಳಲ್ಲಿ ನಾವು ತುಂಬಾ ನೋಡ್ತಿರೋದು ಇದೆ. ಮಕ್ಕಳನ್ನ ಎಷ್ಟು ಚೆನ್ನಾಗಿ ತಂದೆ ತಾಯಿಯರು ಸಾಕಿರ್ತಾರೆ, ಎಷ್ಟು ಸ್ಯಾಕ್ರಿಫೈಸಸ್ ಮಾಡ್ತಾರೆ, ಎಲ್ಲ ಬಿಟ್ಟು ಫೈನಲಿ ಅವರಿಗೆ ನಾವು ಅದೇ ಸ್ಯಾಕ್ರಿಫೈಸಸ್ ಕೊಡ್ಬೇಕಾದಾಗ ನಾವು ಅದು ಕೊಡೋದಿಲ್ಲ, ಅದನ್ನ ನಾವು ಮಾಡೋದಿಲ್ಲ, ಅದನ್ನ ಅವರನ್ನು ಬಿಟ್ಬಿಡ್ತೀವಿ. ಇದನ್ನ ಡೈರೆಕ್ಟರ್ ತುಂಬಾ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ ಸ್ಕ್ರೀನ್ ಮೇಲೆ ಅದು.
ಸಿನಿಮಾ ನೋಡಕ್ ಬಂದಿರೋ ಎಲ್ರಿಗೂ, ಎಲ್ಲ ಸಿನಿಮಾದವ್ರಿಗೂ, ಆತ್ಮೀಯರಿಗೆ ಮತ್ತು ಸ್ನೇಹಿತರಿಗೆ ಎಲ್ಲರಿಗೂ ಮೊದಲಿಗೆ ಬಂದಿರೋ ಎಲ್ಲರಿಗೂ ಧನ್ಯವಾದ. ಆಮೇಲೆ ನಾನು ನಿಜವಾಗ್ಲೂ ಡಬ್ಬಿಂಗ್ ಮಾಡಿದ್ದಷ್ಟೇ, ಆಮೇಲೆ ನನ್ಗೆ ಇದ್ರದ್ದೇನೋ ನಾನು ನೋಡಿರ್ಲಿಲ್ಲ. ನಾನು ಇವತ್ತು ನೋಡಿ ನನ್ಗೆ ಬಹಳ ಖುಷಿ ಆಯ್ತು ಪ್ರಣಮ್. ನಮ್ಗೆಲ್ಲ 40-45 ವರ್ಷ ಆದ್ಮೇಲೆ ನನಗೆ ಒಂದು ಆಕ್ಟ್ ಮಾಡ್ಬೇಕು ಅಂತ ನನ್ಗೆ ಅದು ಅಜೀಲ್ ಹುಟ್ಟಿದ್ದು. ಅರೆ, ಇವ್ರಿಗೆ ಇಷ್ಟು ಬೇಗ, ಇಷ್ಟು ಚಿಕ್ಕ ವಯಸ್ಸಿಗೆ ಅವನು ಆಕ್ಟ್ ಮಾಡ್ಬೇಕು ಅನ್ನೋದೊಂದು ಬಂದಿರೋದು. ಪ್ರಣಾಮ್ ಆಗ್ಬೋದು, ಖುಷಿ ಆಗ್ಬೋದು. ನಾನಂತೂ ನನಗೆ ಕೆಲವು ಖುಷಿನಲ್ಲಿ ನನಗೆ ಪ್ರಣಾಮ್ ರಿಯಲಿ ರಿಯಲಿ ಬಹಳ ಬಹಳ ಖುಷಿ ಆಯ್ತು ಪ್ರಣಾಮ್, ನಿಜ.
Thank you sir. Thank you sir.
ಯಾಕಂದ್ರೆ ನಿಮ್ಗೆ ಇಷ್ಟು ಚಿಕ್ಕ ವಯಸ್ಸಿಗೆ ನಮ್ಗೆ ಅದನ್ನ ಆಕ್ಟ್ ಮಾಡ್ಬೇಕು ಅನ್ನೋದು ಒಂದು ಖುಷಿ ಆಗ್ಬೋದು. ಖುಷಿ ರಿಯಲಿ ರಿಯಲಿ, ಅಯ್ಯೋ ಅಯ್ಯೋ, ಬಹಳ ಖುಷಿ ಆಯ್ತು ನಮ್ಗೆ, ನಿಜವಾಗ್ಲೂ ಖುಷಿ ಆಯ್ತು. ಖುಷಿ ಆಯ್ತು. ಇನ್ನು ನಮ್ಮ ಶ್ರೀಕಾಂತ್, ಇದು ಮೊದಲನೇ ಸಿನಿಮಾ, ಹುಣಸೂರವರು. ತುಂಬಾ ನಾನು ದೇವಣ್ಣ ಹತ್ರ ನಾವು ಮಾತಾಡ್ತಿದ್ವಿ, ನಮ್ಗೆಲ್ಲ 45 ವರ್ಷ ಆದ್ಮೇಲೆ ನನ್ಗೆ ಅದು ಆಕ್ಟ್ ಮಾಡ್ಬೇಕು. ಅಲ್ಲಿವರೆಗೂ ಪರ್ಫಾರ್ಮೆನ್ಸ್ ಮಾಡ್ಕೊಂಡಿದ್ವಿ, ಆ ಹೂ ಅಂದ್ಕೊಂಡು. ಇದ್ರಲ್ಲಿ ನೀವು ತುಂಬಾ ಇಂಟೆನ್ಸಿವ್ ಆಗಿ ಎಲ್ಲರೂ ಆಕ್ಟ್ ಮಾಡಿದೀರಾ. ಒಂದು ಫೀಲ್ ಗುಡ್ ಮೂವಿ, ಅದ್ರಲ್ಲಿ ಏನು ಅನುಮಾನ ಇಲ್ಲ. ಶ್ರೀಕಾಂತ್ ನಿಜವಾಗ್ಲೂ ಬಹಳ ಖುಷಿ ಆಯ್ತು ಶ್ರೀಕಾಂತ್, ಎಲ್ಲ ತರದಲ್ಲೂ. ನಮ್ ಕೃಷ್ಣ ಅವ್ರ ಕ್ಯಾಮ್ರಾಮನ್, ಕೃಷ್ಣ ಅವರೇ, ಕೃಷ್ಣ ಅವರೇ, ಖುಷಿ ಆಯ್ತು.
ಮ್ಯೂಸಿಕ್ ಆಗ್ಬೋದು, ಒಟ್ಟದ್ರ ವರ್ಕ್ ಆಗ್ಬೋದು, ಯಾವ್ದನ್ನು ನಾವು ಇವ್ರು ರೇಗಿಸಿದ್ವಿ. ಇರೋದು ಮೂರಡಿ ಗಾಳಿಗೆ ಗಂಡಯ್ಯಪ್ಪ ಅಂದ್ಬಿಟ್ಟು ಬಿಡ್ತಿರ್ಲಿಲ್ಲ. ಅದ್ರ ಆ ಥರದ್ದೆಲ್ಲ ವರ್ಕ್ಸ್ನ ತೆಗ್ಸಿದ್ದಾರೆ.
Son of Muthanna. ನನಗೆ ಈ ಟೀಮು ತುಂಬ ಹತ್ತಿರದ ಟೀಮು. ಟೆಕ್ನಿಕಲ್ ಟೀಮ್ ಆಗಿರ್ಬೋದು, ಪ್ರಣಮ್ ಅವರಾಗಿರ್ಬೋದು, ಈ ಸಿನಿಮಾದ ನಿರ್ಮಾಪಕರಾಗಿರ್ಬೋದು, ಒಂಥರ ನನ್ನ ಮನೆ ಥರ ಇದು. ಹೋಮ್ ಪ್ರೊಡಕ್ಷನ್ ಅಂದ್ರೆ ತಪ್ಪಾಗಲ್ಲ. Son of Muthanna ಈಗ ನಮಗೆ ಈ ಟೈಟಲ್ಲೇ ಎಷ್ಟು ಪವರ್ಫುಲ್ ಅಂತ ಅನ್ನೋವಂಥದ್ದನ್ನ ನಾನು ಮತ್ತೆ ಹೊಸದಾಗಿ ಹೇಳಬೇಕಾಗಿಲ್ಲ. ಆಕ್ಚುಲಿ ಈ ಟೈಟಲ್ ಒಟ್ಟಿಗೆ ತುಂಬಾ ಸುದ್ದಿ ಮಾಡಿದಂತಹ ಇದು. ಈ ಟೈಟಲ್ಗೆ ನ್ಯಾಯ ಒದಗಿಸಬೇಕಾದಂಥದ್ದು ನಿಟ್ಟಿನಲ್ಲಿ ಇಡೀ ತಂಡ ಮೊದಲನೇ ದಿವಸದಿಂದ ಇವತ್ತಿನ ತನಕನೂ ಈ ಸಿನಿಮಾಗೆ ಅಂಟ್ಕೊಂಡಿರೋದಿದೆ ಗೊತ್ತಾ, ಅವ್ರ ಕಮಿಟ್ಮೆಂಟು. ನನಗಷ್ಟೇ ಖುಷಿ ಆಗೋದೇನು ಅಂತಂತಂದ್ರೆ, ಈ ಒಂದು ಕಾರ್ಯಕ್ರಮಕ್ಕೆ ಅಂದ್ರೆ ಈ ಒಂದು ಶೋಗುನು ಕೂಡ ಎಷ್ಟು ಫಾಲೋ ಅಪ್ ಮಾಡಿ ಎಲ್ಲಾರನ್ನೂ ಕೂಡ ಇಷ್ಟು ಪ್ರೀತಿಯಿಂದ ಈ ಥರದೊಂದು ಅಡಿಗೆ ಮಾಡಿದೀವಿ, ನಿಮಗೆ ಪ್ರೀತಿಯಿಂದ ಉಣಬಡಿಸ್ತಾ ಇದೀವಿ, ನೀವು ಬಂದು ಊಟ ಮಾಡಬೇಕು, ಊಟ ಮಾಡಿ ನನಗೆ ಹೇಳಬೇಕು ಅಂತ ಅನ್ನೋ ಅಂಥದ್ದು ಅಕ್ಕರೆ ಇದೆಯಲ್ಲ, ಅದು ನಮ್ಮಗಳ ಮೇಲಿರುವಂಥ ಅಕ್ಕರೆನೂ ಹೌದು, ಅವ್ರಿಗೆ ತಮ್ಮ ತಮ್ಮ ಸಿನಿಮಾದ ಮೇಲಿರುವಂಥ ಅಕ್ಕರೆನೂ ಹೌದು. ಅವ್ರು ಎಷ್ಟು ಈ ಸಿನಿಮಾನ ಪ್ರೀತಿ ಮಾಡಿದ್ದಾರೆ ಅಂತ ಅನ್ನೋದಕ್ಕೆ each and every frame talks, each and every frame talks. ನಾನು ಅವಾಗಲೇ ಹೇಳ್ತಾ ಇದ್ದೆ, ಈ ಥರದ ಕೆಲವು ಸಿನಿಮಾಗಳು ಕಥೆ ಆಧಾರಿತವಾಗಿರುತ್ತೆ, ಮ್ಯೂಸಿಕಲ್ ಆಧಾರಿತವಾಗಿರುತ್ತೆ, ಆಕ್ಷನ್ ಆಧಾರಿತವಾಗಿರುತ್ತೆ. ಆದರೆ ಕೆಲವು ಸಿನಿಮಾಗಳು, ತುಂಬಾ ಕೆಲವು ಸಿನಿಮಾಗಳು performance oriented, dialogue oriented, emotional oriented. ಈ cinema performance oriented, dialogue oriented, emotion oriented. ಇವರು ಹೆಗಲ ಮೇಲೆ ಸಿಕ್ಕಾಪಟ್ಟೆ ಭಾರ. ನಾನು ಅದೇ ಹೇಳಿದೆ, ಇದು ಒಂದು ಹೆಚ್ಚು ಕಮ್ಮಿ ಒಂದು 10 ವರ್ಷ ಪಳಗದಂತ ನಟ ನಟಿಯರು ಮಾಡ್ಬೇಕಾದಂತ ಒಂದು ಪಾತ್ರವನ್ನ ಮೊದಮೊದಲನೆಯ ಪ್ರಯತ್ನದಲ್ಲೇನೆ ಅವ್ರ ಹೆಗಲ ಮೇಲೆ ಆ ಭಾರನ ಹೊತ್ಕೊಂಡಿರುವಂತದ್ದು ಇದೆ ಗೊತ್ತಾ. ನಿಜಕ್ಕೂ ಈ ನಿಟ್ಟಿನಲ್ಲಿ ಪ್ರಣಮ್ ಅವರು ಮತ್ತೆ ಖುಷಿ ರವಿ ಅವರಿಗೆ ಹ್ಯಾಟ್ಸ್ ಆಫ್.
ನಮಸ್ಕಾರ. ಒಂದು ತುಂಬ ಸುಂದರವಾದ ಸಿನಿಮಾ, ಅದ್ಭುತವಾದ ಅನುಭವ, ಮುದ್ದಾದ ಹಾಡುಗಳು, ಪ್ರಣಮ್ ಆಗ್ಬೋದು, ಖುಷಿ, ರಂಗಾಯಣ ರಘು, ನಮ್ಮ ಸುಚೇಂದ್ರ ಪ್ರಸಾದ್, ಪ್ರತಿಯೊಂದು ಪಾತ್ರವರ್ಗನೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಶ್ರೀಕಾಂತ್ ಹುಣಸೂರು ಅವರು ಕಥೆಯನ್ನು ತುಂಬ ಚೆನ್ನಾಗಿ ಹೆಣೆದಿದ್ದಾರೆ. ತುಂಬ ಯಾರಿಗೂ ಕನ್ಫ್ಯೂಸ್ ಆಗಲ್ಲ, ಒಂದು ಸ್ಟ್ರೈಟ್ ನರೇಷನ್ ಹೋಗುತ್ತೆ ಕತೆ. Pranam has done a wonderful job. Khushi ಒಂದು ತುಂಬ ಇಬ್ಬರು ಮನಸ್ಸಿಗೆ ಮುಟ್ಟೋ ರೀತಿ ಪಾತ್ರಗಳನ್ನ ಅನುಭವಿಸಿದ್ದಾರೆ. ಎಲ್ಲರೂ ಬಂದು ಸಿನಿಮಾ ನೋಡಬೇಕು.
ಮಗು ಅಥವಾ ಮನೆ ಬೇಕು ಅನ್ನೋದನ್ನ ಈ ಸಿನಿಮಾ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಸಂಬಂಧಗಳ ಬಗ್ಗೆ, ಅದರ ವ್ಯಾಲ್ಯೂ ಬಗ್ಗೆ ತುಂಬಾ ಚೆನ್ನಾಗಿ ಬೋರ್ ಆಗದೆ ಇರೋ ತರ ಈ ಹುಡುಗ ಅಂತೂ ತುಂಬಾ ಚೆನ್ನಾಗಿ ಮಾಡಿದಾನೆ. ಎಲ್ಲೋ ಒಂದ್ ಕಡೆ ನೀವು ಅರವಿಂದ್ ಸ್ವಾಮಿ ತರ ಅನ್ಸುತ್ತೆ ನಂಗೆ. ತುಂಬಾ ಸಿನ್ಸಿಯರ್ ಎಫರ್ಟು. ಎಲ್ಲರೂ ಮನೆ ಮಂದಿ ಎಲ್ಲ ಆರಾಮಾಗಿ ಕೂತ್ಕೊಂಡು ನೋಡೋಂಥ ಸಿನಿಮಾ ಇದು.